2026ರ ತಮಿಳುನಾಡಿನ ಚುನಾವಣೆಗೆ ರಾಜಕೀಯ ಈಗ ಗರಿಗೆದರ್ತಾ ಇದೆ. ಎಐಎಡಿಎಂಕೆ ಜೊತೆಗೆ ತಮಿಳಿಗ ವೆಟ್ರಿ ಕಳಂಗಂ ವಿಜಯ್ ಅವರ ಪಕ್ಷ ಸೇರ್ಪಡೆ ಆಗತ್ತಾ ಅನ್ನುವಂತಹ ಕುತೂಹಲ ಮೂಡಿಸ್ತಾ ಇದೆ. ಒಂದು ವೇಳೆ ಎಐಎಡಿಎಂಕೆ ಜೊತೆಗೆ ಟಿವಿಕೆ ಪಕ್ಷ ಸೇರ್ಪಡೆ ಆಯ್ತು ಅಂತೇಳಿ ಹೇಳಿದ್ರೆ ಬಿಜೆಪಿಗೆ ಮತ್ತಷ್ಟು ಬಲ ಬಂದಂಗಾಗತ್ತೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ, ಈ ಸ್ಟೋರಿ ನೋಡಿ.
ಎಐಎಡಿಎಂಕೆ ಸಭೆಯಲ್ಲಿ ಟಿವಿಕೆ ಧ್ವಜ ಪ್ರತ್ಯಕ್ಷ. ಮೈತ್ರಿಯ ಸುಳಿವು ಕೊಟ್ಟ ಎಡಪ್ಪಾಡಿ ಪಳನಿಸ್ವಾಮಿ. 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ ಅಖಾಡ ಸಿದ್ಧವಾಗುತ್ತಿದೆ. ಇದೇ ವೇಳೆ ಮೈತ್ರಿಯ ಮಾತುಕತೆಗಳು ಜೋರಾಗಿವೆ. ಇದೀಗ ನಟ ದಳಪತಿ ವಿಜಯ್ರವರ ತಮಿಳಿಗ ವೆಟ್ರಿ ಕಳಗಂ ಪಕ್ಷವು ಎಐಎಡಿಎಂಕೆ ನೇತೃತ್ವದ ಮೈತ್ರಿಕೂಟ ಸೇರಲಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಸ್ವತಃ ಎಐಎಡಿಎಂಕೆ ಪ್ರಧಾನ ಕಾರ್ಯದರ್ಶಿ Edappadi K. Palaniswami ಸುಳಿವು ನೀಡಿದ್ದಾರೆ. ಕೋಮಾರಪಾಳಯಂನಲ್ಲಿ ನಡೆದ ರ್ಯಾಲಿಯಲ್ಲಿ ಮಾತನಾಡಿದ ಪಳನಿಸ್ವಾಮಿ ಜನಸಂದಣಿಯಲ್ಲಿದ್ದ ಟಿವಿಕೆ ಪಕ್ಷದ ಧ್ವಜಗಳನ್ನ ಕಂಡು ಸಂತಸ ವ್ಯಕ್ತಪಡಿಸಿದ್ದಾರೆ. 2026ರ ಚುನಾವಣೆಗಾಗಿ ಎಐಎಡಿಎಂಕೆ ಪ್ರಬಲ ಮೈತ್ರಿಕೂಟವನ್ನ ರಚಿಸಲಿದೆ. ಅಲ್ಲಿ ನೋಡಿ, ಆ ಧ್ವಜಗಳು ಹಾರಾಡುತ್ತಿವೆ. ಅವರು ಈಗಾಗಲೇ ಆ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ ಎಂದು ಟಿವಿಕೆ ಧ್ವಜಗಳತ್ತ ಬೊಟ್ಟು ಮಾಡಿ ಹೇಳಿದ್ದಾರೆ. ಎನ್ಡಿಎಗೆ ವಿಜಯ್ ರ್ಯಾಲಿ ನಡೆದಿದ್ದ ಕರೂರಿನಲ್ಲಿ ಸಂಭವಿಸಿದ ಭೀಕರ ಕಾಲ್ತುಳಿತದಲ್ಲಿ ಬರೋಬ್ಬರಿ 41 ಜನರು ಮೃತಪಟ್ಟಿದ್ದರು. ಎಐಎಡಿಎಂಕೆ ವಿಜಯ್ರನ್ನ ಬೆಂಬಲಿಸುತ್ತಿವೆ. ಆ ಮೂಲಕ ಡಿಎಂಕೆ ವಿರುದ್ಧ ವಿಜಯ್ರನ್ನ ಬಳಸಿಕೊಳ್ಳುವ ತಂತ್ರ ಮಾಡುತ್ತಿದೆ. ಡಿಎಂಕೆ ವಿರೋಧಿ ಮತಗಳನ್ನ ವಿಜಯ್ ಸೆಳೆಯಬಲ್ಲರು. ಇದೇ ಕಾರಣಕ್ಕೆ ವಿಜಯ್ರನ್ನ ಸೆಳೆಯಲು ಪ್ರಯತ್ನ ನಡೆಸುತ್ತಿದೆ. ಅಷ್ಟೇ ಅಲ್ಲದೆ ವಿಜಯ್ ಜೊತೆ ಪಳನಿಸ್ವಾಮಿ ದೂರವಾಣಿ ಮೂಲಕ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಮೈತ್ರಿ ಇಲ್ಲ ಎನ್ನುತ್ತಿದ್ದಾರೆ ವಿಜಯಾಪ್ತರು. ಎಐಎಡಿಎಂಕೆ ರ್ಯಾಲಿಯಲ್ಲಿ ಅವರದ್ದೇ ಪಕ್ಷದ ಕಾರ್ಯಕರ್ತರು ಟಿವಿಕೆ ಧ್ವಜಗಳನ್ನ ಬಳಸಿದ್ದಾರೆ. ಆ ಮೂಲಕ ವಿಜಯ್ ಪಕ್ಷವು ಮೈತ್ರಿಗೆ ಸಿದ್ಧವಾಗಿದೆ ಎಂಬ ತಪ್ಪು ಅಭಿಪ್ರಾಯವನ್ನ ಸೃಷ್ಟಿಸಲು ಯತ್ನಿಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. News desk, Republic Kannada.
2026ರ ತಮಿಳುನಾಡಿನ ಚುನಾವಣೆಗೆ ರಾಜಕೀಯ ಈಗ ಗರಿಗೆದರ್ತಾ ಇದೆ. ಎಐಎಡಿಎಂಕೆ ಜೊತೆಗೆ ತಮಿಳಿಗ ವೆಟ್ರಿ ಕಳಂಗಂ ವಿಜಯ್ ಅವರ ಪಕ್ಷ ಸೇರ್ಪಡೆ ಆಗತ್ತಾ ಅನ್ನುವಂತಹ ಕುತೂಹಲ ಮೂಡಿಸ್ತಾ ಇದೆ. ಒಂದು ವೇಳೆ ಎಐಎಡಿಎಂಕೆ ಜೊತೆಗೆ ಟಿವಿಕೆ ಪಕ್ಷ ಸೇರ್ಪಡೆ ಆಯ್ತು ಅಂತೇಳಿ ಹೇಳಿದ್ರೆ ಬಿಜೆಪಿಗೆ ಮತ್ತಷ್ಟು ಬಲ ಬಂದಂಗಾಗತ್ತೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ, ಈ ಸ್ಟೋರಿ ನೋಡಿ.
ಎಐಎಡಿಎಂಕೆ ಸಭೆಯಲ್ಲಿ ಟಿವಿಕೆ ಧ್ವಜ ಪ್ರತ್ಯಕ್ಷ, ಮೈತ್ರಿಯ ಸುಳಿವು ಕೊಟ್ಟ ಎಡಪ್ಪಾಡಿ ಪಳನಿಸ್ವಾಮಿ. 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ ಅಖಾಡ ಸಿದ್ಧವಾಗುತ್ತಿದೆ. ಇದೇ ವೇಳೆ ಮೈತ್ರಿಯ ಮಾತುಕತೆಗಳು ಜೋರಾಗಿವೆ. ಇದೀಗ ನಟ ದಳಪತಿ ವಿಜಯ್ರವರ ತಮಿಳಿಗ ವೆಟ್ರಿ ಕಳಗಂ ಪಕ್ಷವು ಎಐಎಡಿಎಂಕೆ ನೇತೃತ್ವದ ಮೈತ್ರಿಕೂಟ ಸೇರಲಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಸ್ವತಃ ಎಐಎಡಿಎಂಕೆ ಪ್ರಧಾನ ಕಾರ್ಯದರ್ಶಿ Edappadi K. Palaniswami ಅವರೇ ಸುಳಿವು ನೀಡಿದ್ದಾರೆ. ಕೋಮಾರಪಾಳಯಂನಲ್ಲಿ ನಡೆದ ರ್ಯಾಲಿಯಲ್ಲಿ ಮಾತನಾಡಿದ ಪಳನಿಸ್ವಾಮಿ ಜನಸಂದಣಿಯಲ್ಲಿದ್ದ ಟಿವಿಕೆ ಪಕ್ಷದ ಧ್ವಜಗಳನ್ನ ಕಂಡು ಸಂತಸ ವ್ಯಕ್ತಪಡಿಸಿದ್ದಾರೆ. 2026ರ ಚುನಾವಣೆಗಾಗಿ ಎಐಎಡಿಎಂಕೆ ಪ್ರಬಲ ಮೈತ್ರಿಕೂಟವನ್ನ ರಚಿಸಲಿದೆ. ಅಲ್ಲಿ ನೋಡಿ, ಆ ಧ್ವಜಗಳು ಹಾರಾಡುತ್ತಿವೆ. ಅವರು ಈಗಾಗಲೇ ಆ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ ಎಂದು ಟಿವಿಕೆ ಧ್ವಜಗಳತ್ತ ಬೊಟ್ಟು ಮಾಡಿ ಹೇಳಿದ್ದಾರೆ. ಎನ್ಡಿಎಗೆ ವಿಜಯ್ ರ್ಯಾಲಿ ನಡೆದಿದ್ದ ಕರೂರಿನಲ್ಲಿ ಸಂಭವಿಸಿದ ಭೀಕರ ಕಾಲ್ತುಳಿತದಲ್ಲಿ ಬರೋಬ್ಬರಿ 41 ಜನರು ಮೃತಪಟ್ಟಿದ್ದರು. ಎಐಎಡಿಎಂಕೆ ವಿಜಯ್ರನ್ನ ಬೆಂಬಲಿಸುತ್ತಿವೆ. ಆ ಮೂಲಕ ಡಿಎಂಕೆ ವಿರುದ್ಧ ವಿಜಯ್ರನ್ನ ಬಳಸಿಕೊಳ್ಳುವ ತಂತ್ರ ಮಾಡುತ್ತಿದೆ. ಡಿಎಂಕೆ ವಿರೋಧಿ ಮತಗಳನ್ನ ವಿಜಯ್ ಸೆಳೆಯಬಲ್ಲರು. ಇದೇ ಕಾರಣಕ್ಕೆ ವಿಜಯ್ರನ್ನ ಸೆಳೆಯಲು ಪ್ರಯತ್ನ ನಡೆಸುತ್ತಿದೆ. ಅಷ್ಟೇ ಅಲ್ಲದೆ ವಿಜಯ್ ಜೊತೆ ಪಳನಿಸ್ವಾಮಿ ದೂರವಾಣಿ ಮೂಲಕ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಮೈತ್ರಿ ಇಲ್ಲ ಎನ್ನುತ್ತಿದ್ದಾರೆ ವಿಜಯಾಪ್ತರು. ಎಐಎಡಿಎಂಕೆ ರ್ಯಾಲಿಯಲ್ಲಿ ಅವರದ್ದೇ ಪಕ್ಷದ ಕಾರ್ಯಕರ್ತರು ಟಿವಿಕೆ ಧ್ವಜಗಳನ್ನ ಬಳಸಿದ್ದಾರೆ. ಆ ಮೂಲಕ ವಿಜಯ್ ಪಕ್ಷವು ಮೈತ್ರಿಗೆ ಸಿದ್ಧವಾಗಿದೆ ಎಂಬ ತಪ್ಪು ಅಭಿಪ್ರಾಯವನ್ನ ಸೃಷ್ಟಿಸಲು ಯತ್ನಿಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. News desk, Republic Kannada.
2026ರ ತಮಿಳುನಾಡಿನ ಚುನಾವಣೆಗೆ ರಾಜಕೀಯ ಈಗ ಗರಿಗೆದರ್ತಾ ಇದೆ. ಎಐಎಡಿಎಂಕೆ ಜೊತೆಗೆ ತಮಿಳಿಗ ವೆಟ್ರಿ ಕಳಂಗಂ ವಿಜಯ್ ಅವರ ಪಕ್ಷ ಸೇರ್ಪಡೆ ಆಗತ್ತಾ ಅನ್ನುವಂತಹ ಕುತೂಹಲ ಮೂಡಿಸ್ತಾ ಇದೆ. ಒಂದು ವೇಳೆ ಎಐಎಡಿಎಂಕೆ ಜೊತೆಗೆ ಟಿವಿಕೆ ಪಕ್ಷ ಸೇರ್ಪಡೆ ಆಯ್ತು ಅಂತೇಳಿ ಹೇಳಿದ್ರೆ ಬಿಜೆಪಿಗೆ ಮತ್ತಷ್ಟು ಬಲ ಬಂದಂಗಾಗತ್ತೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ, ಈ ಸ್ಟೋರಿ ನೋಡಿ.
ಎಐಎಡಿಎಂಕೆ ಸಭೆಯಲ್ಲಿ ಟಿವಿಕೆ ಧ್ವಜ ಪ್ರತ್ಯಕ್ಷ, ಮೈತ್ರಿಯ ಸುಳಿವು ಕೊಟ್ಟ ಎಡಪ್ಪಾಡಿ ಪಳನಿಸ್ವಾಮಿ. 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ ಅಖಾಡ ಸಿದ್ಧವಾಗುತ್ತಿದೆ. ಇದೇ ವೇಳೆ ಮೈತ್ರಿಯ ಮಾತುಕತೆಗಳು ಜೋರಾಗಿವೆ. ಇದೀಗ ನಟ ದಳಪತಿ ವಿಜಯ್ರವರ ತಮಿಳಿಗ ವೆಟ್ರಿ ಕಳಗಂ ಪಕ್ಷವು ಎಐಎಡಿಎಂಕೆ ನೇತೃತ್ವದ ಮೈತ್ರಿಕೂಟ ಸೇರಲಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಸ್ವತಃ ಎಐಎಡಿಎಂಕೆ ಪ್ರಧಾನ ಕಾರ್ಯದರ್ಶಿ Edappadi K. Palaniswami ಅವರೇ ಸುಳಿವು ನೀಡಿದ್ದಾರೆ.
ಕೋಮಾರಪಾಳಯಂನಲ್ಲಿ ನಡೆದ ರ್ಯಾಲಿಯಲ್ಲಿ ಮಾತನಾಡಿದ ಪಳನಿಸ್ವಾಮಿ ಜನಸಂದಣಿಯಲ್ಲಿದ್ದ ಟಿವಿಕೆ ಪಕ್ಷದ ಧ್ವಜಗಳನ್ನ ಕಂಡು ಸಂತಸ ವ್ಯಕ್ತಪಡಿಸಿದ್ದಾರೆ. 2026ರ ಚುನಾವಣೆಗಾಗಿ ಎಐಎಡಿಎಂಕೆ ಪ್ರಬಲ ಮೈತ್ರಿಕೂಟವನ್ನ ರಚಿಸಲಿದೆ. ಅಲ್ಲಿ ನೋಡಿ, ಆ ಧ್ವಜಗಳು ಹಾರಾಡುತ್ತಿವೆ. ಅವರು ಈಗಾಗಲೇ ಆ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ ಎಂದು ಟಿವಿಕೆ ಧ್ವಜಗಳತ್ತ ಬೊಟ್ಟು ಮಾಡಿ ಹೇಳಿದ್ದಾರೆ. ಎನ್ಡಿಎಗೆ ವಿಜಯ್ ರ್ಯಾಲಿ ನಡೆದಿದ್ದ ಕರೂರಿನಲ್ಲಿ ಸಂಭವಿಸಿದ ಭೀಕರ ಕಾಲ್ತುಳಿತದಲ್ಲಿ ಬರೋಬ್ಬರಿ 41 ಜನರು ಮೃತಪಟ್ಟಿದ್ದರು. ಎಐಎಡಿಎಂಕೆ ವಿಜಯ್ರನ್ನ ಬೆಂಬಲಿಸುತ್ತಿವೆ. ಆ ಮೂಲಕ ಡಿಎಂಕೆ ವಿರುದ್ಧ ವಿಜಯ್ರನ್ನ ಬಳಸಿಕೊಳ್ಳುವ ತಂತ್ರ ಮಾಡುತ್ತಿದೆ. ಡಿಎಂಕೆ ವಿರೋಧಿ ಮತಗಳನ್ನ ವಿಜಯ್ ಸೆಳೆಯಬಲ್ಲರು. ಇದೇ ಕಾರಣಕ್ಕೆ ವಿಜಯ್ರನ್ನ ಸೆಳೆಯಲು ಪ್ರಯತ್ನ ನಡೆಸುತ್ತಿದೆ. ಅಷ್ಟೇ ಅಲ್ಲದೆ ವಿಜಯ್ ಜೊತೆ ಪಳನಿಸ್ವಾಮಿ ದೂರವಾಣಿ ಮೂಲಕ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಮೈತ್ರಿ ಇಲ್ಲ ಎನ್ನುತ್ತಿದ್ದಾರೆ ವಿಜಯಾಪ್ತರು. ಎಐಎಡಿಎಂಕೆ ರ್ಯಾಲಿಯಲ್ಲಿ ಅವರದ್ದೇ ಪಕ್ಷದ ಕಾರ್ಯಕರ್ತರು ಟಿವಿಕೆ ಧ್ವಜಗಳನ್ನ ಬಳಸಿದ್ದಾರೆ. ಆ ಮೂಲಕ ವಿಜಯ್ ಪಕ್ಷವು ಮೈತ್ರಿಗೆ ಸಿದ್ಧವಾಗಿದೆ ಎಂಬ ತಪ್ಪು ಅಭಿಪ್ರಾಯವನ್ನ ಸೃಷ್ಟಿಸಲು ಯತ್ನಿಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. News desk, Republic Kannada.
2026ರ ತಮಿಳುನಾಡಿನ ಚುನಾವಣೆಗೆ ರಾಜಕೀಯ ಈಗ ಗರಿಗೆದರ್ತಾ ಇದೆ. ಎಐಎಡಿಎಂಕೆ ಜೊತೆಗೆ ತಮಿಳಿಗ ವೆಟ್ರಿ ಕಳಂಗಂ ವಿಜಯ್ ಅವರ ಪಕ್ಷ ಸೇರ್ಪಡೆ ಆಗತ್ತಾ ಅನ್ನುವಂತಹ ಕುತೂಹಲ ಮೂಡಿಸ್ತಾ ಇದೆ. ಒಂದು ವೇಳೆ ಎಐಎಡಿಎಂಕೆ ಜೊತೆಗೆ ಟಿವಿಕೆ ಪಕ್ಷ ಸೇರ್ಪಡೆ ಆಯ್ತು ಅಂತೇಳಿ ಹೇಳಿದ್ರೆ ಬಿಜೆಪಿಗೆ ಮತ್ತಷ್ಟು ಬಲ ಬಂದಂಗಾಗತ್ತೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ, ಈ ಸ್ಟೋರಿ ನೋಡಿ.
ಎಐಎಡಿಎಂಕೆ ಸಭೆಯಲ್ಲಿ ಟಿವಿಕೆ ಧ್ವಜ ಪ್ರತ್ಯಕ್ಷ. ಮೈತ್ರಿಯ ಸುಳಿವು ಕೊಟ್ಟ ಎಡಪ್ಪಾಡಿ ಪಳನಿಸ್ವಾಮಿ. 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ ಅಖಾಡ ಸಿದ್ಧವಾಗುತ್ತಿದೆ. ಇದೇ ವೇಳೆ ಮೈತ್ರಿಯ ಮಾತುಕತೆಗಳು ಜೋರಾಗಿವೆ. ಇದೀಗ ನಟ ದಳಪತಿ ವಿಜಯ್ರವರ ತಮಿಳಿಗ ವೆಟ್ರಿ ಕಳಗಂ ಪಕ್ಷವು ಎಐಎಡಿಎಂಕೆ ನೇತೃತ್ವದ ಮೈತ್ರಿಕೂಟ ಸೇರಲಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಸ್ವತಃ ಎಐಎಡಿಎಂಕೆ ಪ್ರಧಾನ ಕಾರ್ಯದರ್ಶಿ Edappadi K. Palaniswami ಸುಳಿವು ನೀಡಿದ್ದಾರೆ. ಕೋಮಾರಪಾಳಯಂನಲ್ಲಿ ನಡೆದ ರ್ಯಾಲಿಯಲ್ಲಿ ಮಾತನಾಡಿದ ಪಳನಿಸ್ವಾಮಿ ಜನಸಂದಣಿಯಲ್ಲಿದ್ದ ಟಿವಿಕೆ ಪಕ್ಷದ ಧ್ವಜಗಳನ್ನ ಕಂಡು ಸಂತಸ ವ್ಯಕ್ತಪಡಿಸಿದ್ದಾರೆ. 2026ರ ಚುನಾವಣೆಗಾಗಿ ಎಐಎಡಿಎಂಕೆ ಪ್ರಬಲ ಮೈತ್ರಿಕೂಟವನ್ನ ರಚಿಸಲಿದೆ. ಅಲ್ಲಿ ನೋಡಿ, ಆ ಧ್ವಜಗಳು ಹಾರಾಡುತ್ತಿವೆ. ಅವರು ಈಗಾಗಲೇ ಆ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ ಎಂದು ಟಿವಿಕೆ ಧ್ವಜಗಳತ್ತ ಬೊಟ್ಟು ಮಾಡಿ ಹೇಳಿದ್ದಾರೆ.
ಎನ್ಡಿಎಗೆ ವಿಜಯ್ ರ್ಯಾಲಿ ನಡೆದಿದ್ದ ಕರೂರಿನಲ್ಲಿ ಸಂಭವಿಸಿದ ಭೀಕರ ಕಾಲ್ತುಳಿತದಲ್ಲಿ ಬರೋಬ್ಬರಿ 41 ಜನರು ಮೃತಪಟ್ಟಿದ್ದರು. ಎಐಎಡಿಎಂಕೆ ವಿಜಯ್ರನ್ನ ಬೆಂಬಲಿಸುತ್ತಿವೆ. ಆ ಮೂಲಕ ಡಿಎಂಕೆ ವಿರುದ್ಧ ವಿಜಯ್ರನ್ನ ಬಳಸಿಕೊಳ್ಳುವ ತಂತ್ರ ಮಾಡುತ್ತಿದೆ. ಡಿಎಂಕೆ ವಿರೋಧಿ ಮತಗಳನ್ನ ವಿಜಯ್ ಸೆಳೆಯಬಲ್ಲರು. ಇದೇ ಕಾರಣಕ್ಕೆ ವಿಜಯ್ರನ್ನ ಸೆಳೆಯಲು ಪ್ರಯತ್ನ ನಡೆಸುತ್ತಿದೆ. ಅಷ್ಟೇ ಅಲ್ಲದೆ ವಿಜಯ್ ಜೊತೆ ಪಳನಿಸ್ವಾಮಿ ದೂರವಾಣಿ ಮೂಲಕ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಮೈತ್ರಿ ಇಲ್ಲ ಎನ್ನುತ್ತಿದ್ದಾರೆ ವಿಜಯಾಪ್ತರು. ಎಐಎಡಿಎಂಕೆ ರ್ಯಾಲಿಯಲ್ಲಿ ಅವರದ್ದೇ ಪಕ್ಷದ ಕಾರ್ಯಕರ್ತರು ಟಿವಿಕೆ ಧ್ವಜಗಳನ್ನ ಬಳಸಿದ್ದಾರೆ. ಆ ಮೂಲಕ ವಿಜಯ್ ಪಕ್ಷವು ಮೈತ್ರಿಗೆ ಸಿದ್ಧವಾಗಿದೆ ಎಂಬ ತಪ್ಪು ಅಭಿಪ್ರಾಯವನ್ನ ಸೃಷ್ಟಿಸಲು ಯತ್ನಿಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. News desk, Republic Kannada.